ಕಾಯಿ ಒಂದೇ ಹೊಡೆಯಲ್ಲ.
ಓ ಬಾಬಾ, ಒಂದಾಟಿ ಶಕ್ತಿ. ಏನ್ ಸರ್ಕಸ್ ಮಾಡಿದ್ರು, ಗುಂಡಿ ಬಿಚ್ಚಿತ ಗುಂಡಿ ಬಿಚ್ಚಿತ.
ಇಲ್ಲ ಇದಕ್ರೀ ಓ.
ಓಂಕಾರ ಮೊದಲು ನಮ್ ಶ್ರೀ ಮಾಡ್ತಾನ ಅನ್ಕೊಂಡಿದ್ದ, ಇವನು ಬಾಳ ಮುದ್ದ ಮದನ್ರಿ. ಈ ಕಡೆ ನೋಡಂದ್ರ ಗೋಣ ಆ ಕಡೆ ತಿರ್ಗಸ್ತಾನ. ನಮ್ಮ ಮೊಬೈಲ್ ಹಿಡಿದ್ ನಾನು ಕುಂದ್ರ ಅಂದ್ರ ನಿಂದಿರ್ತಾನ, ನಿಂದ್ರ ಅಂದ್ರ ಕುಂದಿರ್ತಾನ. ಹಾಯ್ ಫ್ರೆಂಡ್ಸ್, ಬರ್ರಿ. ಸದ್ಯಕ್ಕೆ ನಾನು ಕಡುಬು ತುಂಬಾತೀನಿ ಚುಟ್ಟಿಕ ಎಲ್ಲಿ ಮಾಡಿದ್ರಿ. ಟೈಮ್ ಭಾಳ ಅಂದ್ರೆ ಭಾಳ ಆಗೈತಿ ಖರೇನ ಇಷ್ಟೊತ್ತಿಗೆ. ಹಾಯ್ ಫ್ರೆಂಡ್ಸ್, ಬರ್ರಿ. ಈ ಸದ್ದ ಇವತ್ತಿಗೆ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಶುಕ್ರವಾರ ಐತಿ, ಲಾಗ್ನ ಸೂಪರಾಗಿ ಸ್ಟಾರ್ಟ್ ಮಾಡಾಕತ್ತೀನಿ. ಈ ಲಾಗು ಹೆಂಗೆ ಬರುತ್ತಾ ಗೊತ್ತಿಲ್ಲರಿ. ಎಡ್ ನಿನ್ನೆ ಲಾಗ್ದೊಳಗೆ ಕಂಟಿನ್ಯೂ ಆಗುತ್ತೋ ಅನ್ನೋದು ಗೊತ್ತಿಲ್ಲ, ಈ ಸಪ್ರೇಟ್ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ನಿನ್ನೆ ವಿಡಿಯೋ ನಂದು ಪೂರ್ತಿ ಆಗಲಿಲ್ಲ. ಹಾಗಾಗಿ ಇವತ್ತಿನ ನಿನ್ನೆ ಲಾಗ್ದೊಳಗೆ ಕಂಟಿನ್ಯೂ ಆಗುತ್ತಾ ಏನೋ ಅಂತೇಳಿ ಹೇಳತ್ತೀನಿ ರೀ. ಶುಕ್ರವಾರ ಮಸ್ತ್ ಅಂದ್ರೆ ಮಸ್ತ್ ಸ್ಟಾರ್ಟ್ ಆಗೈತಿ. ಮನೆ ತೊಳೆದು ಕಸ ಭಾಂಡೆ ಜಲ್ದಿ ಅಂತೂ ಆಗಿಲ್ಲ, ಹತ್ತು ಗಂಟೆ ಆಗೈತಿ. ಇವಾಗ ಬ್ಯಾಳೆ ಕುದಿಯಾಕಿದ್ಲು ಸೃಷ್ಟಿ. ಬ್ಯಾಳೆ ಕುದ್ದೈತ್ರಿ. ಬ್ಯಾಳೆ ಕುದ್ದು ಅದಕ್ಕೆ ಬೆಲ್ಲ ಅದೆಲ್ಲ ಹಾಕಿ ಕುದಿಸ್ಯಾಳ. ಮಮ್ಮಿನೇನೈತಿ ಶ್ರೀ ಬಜಾರ್ ಕರ್ಕೊಂಡು ಹೋಗ್ಯಾಳ. ಯಾಕೆ ಕರ್ಕೊಂಡು ಹೋಗ್ಯಾಳ ಅಂತೇಳಿ ನೆಕ್ಸ್ಟ್ ಹೇಳ್ತೀನಿ ನಾನು. ಸದ್ಯಕ್ಕಂತೂ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಲಾಗ್ದೊಳಗೆ ನೋಡ್ರಿ, ನಿನ್ನೆ ಪಡ್ ಮಾಡೀವಿ. ಪಡ್ಡಿನ ಹಿಟ್ಟು ಉಳ್ದಿತ್ತಲ್ಲ, ಅದೇ ಹಿಟ್ಟನ್ನು ಇವತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಅದು ಹಾಕೇಸಿ ಇವತ್ತು ಮತ್ತೆ ಹೊಳ್ಳಿ ಅದನ್ನೇ ಮತ್ತೆ ಹೊಳ್ಳಿ ಪಡ್ಡು ಮಾಡೀವಿ. ಏನು ಜಾಸ್ತಿ ನಾಷ್ಟ ಮಾಡೋದು ಬೇಡ, ಲೈಟಾಗಿ ತಿಂದ್ರಾಯ್ತು. ಪೂಜೆ ಒಂದು ಜಲ್ದಿ ಮಾಡ್ಬೇಕು ನೋಡ್ರಿ. ಈ ಮಕ್ಕಳದು ಇದು ಗಲಾಟೆ ಒಳಗೆ ಎಲ್ಲರೂ ಆಲ್ಮೋಸ್ಟ್ ನಮ್ಮ ರತ್ನಾಕ ಅದೆಲ್ಲಾನು ಕ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ತಿರುಗಿ ಕೆಲ್ಸಕ್ಕೆ ಹೋಗ್ಯಾರ. ನಮ್ದು ಇನ್ನೂ ಇದು ಸ್ಟಾರ್ಟ್ ಆಗಿಲ್ಲ, ಮಾಡಾಕತ್ತೀವಿ ಬರ್ರಿ. ಹಂಗೆ ಪಡ್ಡು ಮಾಡ್ಯಾಳ ಸೃಷ್ಟಿಕ. ಏನೋ ಒಂಥರ ಉಳ್ದಿಟ್ಟು ಉಳ್ದ ದೋಸೆ ಮಾಡ್ಕೊಂಡು ತಿನ್ನಾಕ ಒಂಥರ ಖುಷಿ ಆಗುತ್ತಾ. ಆ ಹುಲಿಯರು ಚೊಂಗೆ ಕೊಟ್ಟಾರ ನೋಡ್ರಿ. ಹಲ ಹಬ್ಬದ್ದು ಅವ್ರು ಏನೋ ಮತ್ತೆ ದಿನ ಏನೋ ಮಾಡ್ತಾರಂತ್ರಿ. ಅವ್ರ ಮನ್ಯಾಗ ಹೆಂಗೆ ತೀರ್ಕೊಂಡವ್ರು ಹೆಂಗೆ ಮಾಡ್ತಾರಲ್ಲ, ಹಲ ದೇವರು ಮತ್ತು ತೀರ್ಕೊಂಡು ಮತ್ತು ಮುಂದಿನ ವರ್ಷ ಕೊಟ್ಟು ಬರ್ತಾನ ಅನ್ನೋದು ಅವ್ರದ್ದು ಸಂಪ್ರದಾಯ. ಹಾಗಾಗಿ ಇವತ್ತು ದ ಅವ್ರು ದಿನ ಅದು ಮಾಡ್ತಿರ್ತಾರಲ್ಲ, ಅದೇ ಥರ ಮಾಡ್ತಾರಂತ ಚೊಂಗೆ ಮಾಡಿದ್ರಂತ ನೋಡ್ರಿ. ಚೊಂಗೆ ಮಾಡಿ ಕೊಟ್ಟೋಗ್ಯಾರ ನೋಡ್ರಿ. ತುಪ್ಪ ಹೆಂಗೆ ಇಳಿತೈತಿ. ನನಗೆ ಚೊಂಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಮುಂಚೆ ಅವಾಗ ತೆಳ್ಳಗ ಒಂಥರ ಇಲ್ಲಿ ಇದನ್ನ ಮಾಡ್ದಂಗೆ ಮಾಡ್ತಿದ್ರು. ಹ್ಞೂ ಸೂಪರ್. ನೀವು ಕೂಡ ಯಾರಾದರೂ ಚೊಂಗೆ ತಿಂದು ಟೇಸ್ಟ್ ಮಾಡ್ದಾರಾಗಿದ್ರ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಒತ್ತಾಳ ಇರ್ತೈತ್ರಿ ಅವ್ರದ್ದು, ಆ ಒತ್ತಳನ್ನ ಮಾಡ್ತಿರ್ತಾರೆ ಆ್ಯಕ್ಚುಲಿ ಇದನ್ನ. ಹಾಗೆ ಆಗಿದ್ರೆ ಡಿಸೈನ್ ಕಾಣಿಸುತ್ತಾ. ಈ ಸದ್ ಇದ್ರೊಳಗೆ ಡಿಸೈನ್ ಕಾಣೋದಿಲ್ರಿ. ತುಪ್ಪ ಮತ್ತು ಕಸಕಸಿ, ಕೊಬ್ಬರಿ ಮತ್ತದು ಸಕ್ಕರೆ ಅನ್ಸ್ತಾರಲ್ರಿ, ಅದನ್ನೆಲ್ಲ ಹಾಕಿರ್ತಾರ, ಹಂಗಾಗಿ ಕಾಣೋದಿಲ್ಲ ಅದು.
ತುಪ್ಪ ಜಾಸ್ತಿ ಹಾಕ್ತಾರವಾ ತುಪ್ಪ.
ಹ್ಞೂ ಅದ್ರಾಗ ಮಾಡಿರ್ತಾರೆ ತಂಗಿ ಅದನ್ನು. ಹಾಯ್ ಮಾಡಿಬಿಡು.
Hi,
Welcome to
welcome to my servant teacher Siddharth family.
ಹ್ಞೂ ಓಕೆ ರೀ, ನಾಷ್ಟ ಮಾಡೋಣ, ನಿಮಗೆ ಸಿಗ್ತೀನಿ ಅಂತ. ಬಾಯ್. ಹಾಯ್ ಫ್ರೆಂಡ್ಸ್, ಬರ್ರಿ. ಸದ್ಯಕ್ಕೆ ನಾನು ಕಡುಬು ತುಂಬಾತೀನಿ ಚುಟ್ಟಿಕ ಎಲ್ಲಿ ಮಾಡಿದಳ್ರಿ. ಟೈಮ್ ಭಾಳ ಅಂದ್ರೆ ಭಾಳ ಆಗೈತಿ ಖರೇನ. ಇಷ್ಟೊತ್ತಿಗೆ ಆಲ್ಮೋಸ್ಟ್ ಪೂಜೆ ಮುಗಿದು ಬಿಡ್ಬೇಕಾಗಿತ್ತು. ನಮ್ದು ಇನ್ನೂ ಅಡ್ಗಿನೇ ಮುಗ್ದಿಲ್ಲ. ಕಾರಣ ಹುಡುಗರಿಂದ ನೋಡ್ರಿ. ಮತ್ತು ನೀರು ಒಂದು ಇದ್ದಿದ್ದಿಲ್ರಿ. ಅಲ್ಲಿ ರೋಡಿಗೆ ಹೋಗಿ ನೀರು ತೊಗೊಂಬಂದಿವಿ. ನೀರು ಇವತ್ತ ತುಪ್ಪ ಬಳಸ್ದಂಗೆ ಆತು ನಮ್ಗೆ. ಮೊನ್ನೆ ಮನೆ ಸ್ವಚ್ಛ ಮಾಡ್ದಾಗಿಂದ ನೀರು ಒಳ್ಳೆ ಬಂದೇ ಇಲ್ಲ ನಮಗೆ. ಅದು ಒಂದು. ಮತ್ತು ಪೈಪ್ ಹೊಡೆದದ ಅಂತ ಹೇಳ್ಕೇಸಿ ರೋಡಿಗೂ ನೀರು ಬಿಟ್ಟಿಲ್ಲ. ಮತ್ತು ಇಲ್ಲಿ ಸಣ್ಣ ಪುಟ್ಟ ನಳ ಬಸ್ಸಿ ನೀರು ಅಂತ ಬರ್ತಿದ್ವು, ಆ ನೀರೂ ಬಂದಿಲ್ಲ. ಹಂಗಾಗಿ ನೀರಿನ ಭಾಳ ತೊಂದರೆ ಆಗಿತ್ತು. ಮತ್ತು ನೀರು ಹೋಗಿ ತೊಗೊಂಡು ಇವತ್ತು ಬಂದಾವ ಅಂತೇಳಿ ತೊಗೊಂಬಂದ್ವಿ. ಬಿಡ್ತಾರ ಏನೋ ಗೊತ್ತಿಲ್ರಿ. ಸಂಜಿನ್ಯಾಗ ಗಾ ಸೃಷ್ಟಿ ಮಾಡ್ಯಾಳ್ರಿ ಕಡುಬಿನ ಎಲಿಕಿ ಎಲಿ ಮಾಡಿದ್ಲು. ನಾ ಈ ಸದ್ ತುಂಬಾಕತ್ತೀನಿ. ತುಂಬಿ ಅಕ್ಕಿ ಕರಿತಾಳ್ರಿ. ಸಾಂಬಾರ್ ಆಗೈತ್ರಿ, ಪಲ್ಯ ಆಗೈತಿ, ಅನ್ನಕ್ಕೆ ಸಿಟಿ ಹೊಡ್ಯಾಕ ಇಟ್ಟಾಳ. ಇವೆಲ್ಲ ಕರಿದ್ರಾಗನ ಅನ್ನದ ಸಿಟಿ ಆಗುತ್ತ. ನಾ ನೋಡ್ರಿ ತುಂಬಾಕತ್ತೀನಿ ಅಂತಂದ್ರೆ ನನಗೆ ಒಂಥರ ನೀಟಾಗಿ ಆಗ್ಬೇಕು. ನಮ್ಮ ಸೈತಾಗ ತುಂಬಾಕ್ ಬರ್ದಿಲ್ರಿ. ಅನ್ನ ಸಾರು ಉಂಡಂಗೆ ಮಾಡಿ ನಮ್ಮ ಶ್ರೀ ಹಸಿರಿಡ ಬಂದಾಗ, ನಾನು ಕುಬ್ಸ ಮಾಡ ಬಂದಾಗ ನೋಡ್ರಿ ನೀವು, ನಮ್ಮ ಶ್ವೇತಾಕ ಒಂಥರ ಹೇಳ್ದೆ, ಆಕೆ ಒಂಥರ ಮಾಡ್ತಿದ್ಲು. ಅನ್ನ ಉಂಡಂಗ್ರಿ ಒಟ್ಟ ಎಲ್ಲ ಕೈ ಎಲ್ಲ ತುಂಬಿ ಬಿಡ್ತಾವ ಹಿಂಗತೆ. ನಮ್ಮ ಸುಜಾತಾಕ ನನಕಿನ ನೀಟ್ರಕಿ. ಇವು ಮೂರೇ ಬಳ್ಳ ಮುಣುಗ್ತಾವು, ನಾನು ಮೂರು ಬಳ್ಳ ಮುಣಗಲ್ಲ. ಅಷ್ಟು ಬಳ್ಳಿಲೆ ತಗೋತೀನಿ. ಆದ್ರ ಕೈಗೆ ಒಟ್ಟ ಉರುಣ ಪಿರುಣ ಹಿಂಗೆ ಹಚ್ಚಸ್ಕೊಳಲ್ರಿ. ಹಿಂಗೆ ಮಾಡ್ಕೇಸ್ ತುಂಬಿ ಸಾಕ್ರಿ. ತಿನ್ನೋರು ಯಾರು ಇಲ್ಲ, ನಾವ ಎಷ್ಟು ಮಂದಿ ಇದೀವಿ. ಸೃಷ್ಟಿ, ನಾನು, ನಮ್ಮಮ್ಮ. ಚಪಾತಿ ಏನೈತಿ ಉಣ್ಣ ಟೈಮಿಗೆ ಮಾಡಿದ್ರತ್ತು ಟೈಮ್ ಭಾಳ ಆಗೈತಿ. ನಾ ಬಟ್ಟೆ ತೊಳಿತೀನಿ ರೀ. ನಮ್ಮ ಸೃಷ್ಟಿಕ ಇವನ್ ಕರ್ದ್ ಕೇಸಿ ಪೂಜೆ ರೆಡಿ ಮಾಡ್ಲಕ್ಕ. ಪೂಜೆಗೆ ರೆಡಿ ಮಾಡಿದ್ ಪೂಜೆ ಆಯ್ತಂದ್ರೆ ನಾವು ಎಷ್ಟೊತ್ತಿಗೆ ಯಾಕೆ ಪೂಜೆ ಆಗಿಂದ ನಾವು ಉಣ್ಬೇಕಾರಿ. ಉಣ್ಣ ಮುಂದಾಗ ಬಿಸಿ ಚಪಾತಿ ಮಾಡಕ್ಕೆ ಬರ್ತದವ, ನೀ ಇದನ್ನ ಮಾಡಂತೇಳಿ ಅಂದೀವಿ. ನೋಡ್ರಿ ಇಲ್ಲಿ ಕಡುಬು ಎಷ್ಟು ಊರನ್ನ ಉಳ್ದೈತಿ ಇರ್ಲಕ್ಕ. ಕಾಲಾಗ ಏನೇನು ಸಿಗ್ತೀವಿ ಎಲ್ಲ ಆಲ್ಮೋಸ್ಟ್ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಸಣ್ಣ ಕಡುಬು ಕರ್ಕೊಂತ ಇದನ್ನ ಮಾಡ್ಬಿಡು. ಅದ್ರಾಗ ಒಂದ್ ಕುರುಡ್ಗೆ ಹಾಕ್ಬಿಡು, ಎಡಿದೆಲ್ಲ ರೆಡಿ ಆಗ್ಬಿಡ್ತದ.
ಹ್ಮ್
ನೀವು ಹೋಗಿ ಸುಮ್ ಪೂಜೆ ಸಿಂಪಲ್ ಅದಲ್ಲ ಇವತ್ತೇನು ಏನು ತಂದು ಎಲ್ಲ ಇಟ್ಟು ಪೂಜೆ ಮಾಡಿ ಮುಗಿಸ್ಬಿಡು.
ಹ್ಮ್
ನಾ ಅಷ್ಟೊತ್ತಿಗೆ ಬಟ್ಟೆ ಒಗಿತೀನಿ. ಆ ಸೀರೆ ನಾವು ಉಟ್ಕೊಂಡು ಆರತಿ ಬೆಳಗ್ತೀನಿ ಅಂತ. ನಮಸ್ತೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ದಯವಿಟ್ಟು ನಮ್ಮಂಥ ಸಣ್ಣ ಚಿಕ್ಕ ಯೂಟ್ಯೂಬರ್ಗೆ ನೀವು ಸಪೋರ್ಟ್ ಮಾಡ್ತೀರಿ. ಬಾಯ್ ಫ್ರೆಂಡ್ಸ್. ಈಗ ನಮ್ಮ ಮನೆ ಮಹಾಲಕ್ಷ್ಮಿ ಪೂಜೆ ಆಗೈತ್ರಿ. ಹೆಂಗಾಗ್ಯದ ಅಂತ ಹೇಳಿ ತೋರಿಸ್ತೀನಿ. ಬಡವ್ರ ಮನೆ ಲಕ್ಷ್ಮೀರಪ್ಪ, ಯಾರು ಏನೂ ಅನ್ನಕ್ಕೆ ಹೋಗ್ಬೇಡ್ರಿ, ಹಿಂದಿಟ್ಟಂಗೆ ಅದಾವು ಇವು ಅಂತೇಳಿ. ಸುಮ್ಮನೆ ಈಗ ಸಿಂಪಲ್ ಮಾಡ್ತೀವಲ್ಲ ಅಂಥೇಳಿ ಅಷ್ಟು ಏನು ತೆಗ್ದಿಲ್ಲ. ಹಿಂದಿಂದು ಪಡ್ದ ಅದೇನು ಹಾಕಿಲ್ಲ. ನಾಳೆ ಗ್ರ್ಯಾಂಡಾಗಿ ಮಾಡೋ ಟೈಮ್ದಾಗ ಪಡ್ದ ಅದೆಲ್ಲ ಹಾಕ್ತೀವಿ. ನೋಡ್ರಿ ಹೆಂಗಾಗ್ಯದ ಅಂತೇಳಿ ಪ್ಲೀಸ್ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಕಾಯಿ ಒಂದು ಒಡಿದೈತಿ, ನಮ್ಮ ಸೃಷ್ಟಿ ಹೊಡಿತಾಳ. ಸರಿ ಅಪ್ಪಾಜಿ. ನೋಡ್ರಿ ಎಲ್ಲ ರೆಡಿ ಮಾಡೀವ್ರಿ. ಎಡಿಗೆ ಕಡುಬು, ಅನ್ನ, ಸಾರು, ಪಲ್ಯ ಎಲ್ಲ ಇಟ್ಟಿವಿ. ಇಷ್ಟು ನೋಡ್ರಿ.
ಹಿಂದಕ್ಕೆ ಸರಿಯಪ್ಪ. ನಮ್ಮ ಓಮ್ ಗುಂಡ ಹೆಂಗಾಗ್ಯದ, ನಾವು ಹೆಂಗೆ ರೆಡಿ ಆಗಿವಿ ಅಂತೇಳಿ ತೋರಿಸ್ತೀವಿ, ಬರ್ರಿ. ನಡಿ ಅಪ್ಪಾಜಿ. ವಾ, ಹೊಸ ಅಂಗಿ ಹಾಕೊಂದಿಯಪ್ಪ, ಏನನ್ ಬಂಗಾರ
ಉಮ್ಮ ಹೊಸಂಗಿ ಹಾಕೊಂಡಿ ಜುಬ್ಬ
ಕಲ. ವಾ,
ತಕ್ಕ ತಕ್ಕ ಕುಣಿ. High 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 high.
dance ಮಾಡಪ್ಪಾಜಿ, dance ಮಾಡು. Wow wow, Shri ನೋಡಿದ್ರೆ ಶ್ರೀ ನೋಡಿದ್ರೆ ಎದ್ದಿನ ನನಗೂ ಒತ್ತಿ ತುಡ್ದ ನೋಡು.
ಹ್ಮ್ wow wow ವಾವ್.
ಚುಟ್ಟುನು ರೆಡಿ ಆಗ್ಯಾಳ ನೋಡ್ರಿ.
High high.
ತಗೋ ಮಮ್ಮಿ, ನೀ ಮಾಡಿ. ಓಮ ಅಲ್ಲಿ ಹಾಯ್ ಮಾಡು. ಹಾಯ್.
Hi super.
ನಾವಿಬ್ರು ಕೂಡ ಹೆಂಗ್ ರೆಡಿ ಆಗಿವಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಇಬ್ರು ನಿಂತ್ರಬೇ ಸರಿ.
ಓಪು ಬೇಡ ಬೇಡ ಆಗುತ್ತಾ.
ಏಯ್ ಕೈ ತೆಗಿಯಪ್ಪ, ಬ ಇಲ್ಲಿ ಐತಿ ಇಲ್ಲಿ. ವಾ ಬವ್ವಾ, ಬಡವರ ಮನೆಗೆ ಬಾರವ್ವ ತಾಯವ್ವ, ಬಡವರ ಲಕ್ಷ್ಮಿ ನೀನು, ಬಡವರ ಮನೆಗೆ ತಾಯಿ ಬಾರವ್ವ ನಮ್ಮವ್ವ. ಏ ರತ್ನ ಒಂದ ಬಾರಿ ಆಗೈತಿ ಬಿಡು.
ಹ್ಮ್
ಏನು ಮಾಡ್ಯಾಳ, ಹೆಂಗೆ ಮಾಡ್ಯಾಳ ಲಕ್ಷ್ಮಿ, ಭಾಗ್ಯದ ಲಕ್ಷ್ಮಿ ಬಂದಾಳ ಅವ್ರ ಮನೆಗೆ.
ಎಣ್ಣೆ ಹಾಕಮ್ಮಿ,
ಇವ ಸರಿ ಇಲ್ಲಪ್ಪ.
ಎಣ್ಣೆ ಹಾಕಿ.
ಹಾಕಿನಿ, ಅದು ಆಗಳೇ ಹಚ್ಚಿಟ್ಟಿನಿ, ಎಲ್ಲ ಖಾಲಿ ಆಗೈತಿ.
ಅಲ್ಲಿಗ ಬತ್ತಿಗೆ ಎಣ್ಣೆ ಐತಿ,
ಹ್ಞೂ
ತರ್ಬೇಕು ಆ ಕಡೆ ಹೋಗಿ.
ಜಲ್ದಿ ಹೋಗು, ಇರ್ಲಿಕ್ಕೆ ಅದು ಬತ್ತಿ ಸುಟ್ಟು ಬಿಡ್ತೈತಿ ಪಟ ಪಟ ಪಟ.
ಸರಿ ಸರಿ. ನಿಂದ್ರಿ ತಾಯಿ ಮಗನಿಬ್ರು.
ಬಾ ಒಮ್ಮ ನಮಸ್ತೆ ಮಾಡಪ್ಪಾಜಿ.
ಶೇಷ್ ಟೇ ಟೇಸ್ಟ್ ಶೇ
ಅಲ್ಲ ನೋಡಲ್ಲ, ಆಯಿ ಕಡೆ ನೋಡಲ್ಲಿ.
ಇಬ್ರು ನಿಂದ್ರಿ ಈ ಕಡೆ ನೋಡವಿ.
ಬಾ
ಏ ಏನು ಜಂಪರ ಸೀರೆ ಇಬ್ರದು ಮ್ಯಾಚಿಂಗ್ ಮ್ಯಾಚ್ ಆಗೈತಿ ಬಿಡು, ಭಾರಿ ಸೂಪರ್. ಏ ಓಮ ಯಾವಾಗಲೂ ಅವ್ನ ಅಟ್ಟು ಜಗ್ಗಬೇಕು ನೋಡಿ ಎಲ್ಲಿದ್ರು. ಸುಮ್ಮನೆ ಹಂಗೆ ಕೆಡ್ಕೊಂಡು ನಿಂದ್ರು ನೋಡಮ್ಮ ಅವನ್ನ. ಹ್ಞೂ
ನಮಸ್ತೆ ಮಾಡಪ್ಪಾಜಿ. ಜೇಜಿ. ಹಾಂ ಬೇಡ, ಕಾಯಿ ಹೊಡಿ.
ಯವ್ವ ನೀರು ಹಿಡ್ಕೊರೋ, ಯವ್ವ ಕಾಯಿ ನೀರಿಗೆ ಏನು ತಂದಿ?
ಗ್ಲಾಸ್.
ಗ್ಲಾಸಿನಾಗ ಬೀಳಲ್ಲವಿ ಅವು ದೌಡು.
ಹ್ಞೂ ಅಲ್ಲ ಆಯ್ತಾ, ಹೋಗ ನೀನು. ಆಯಿ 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 ಆಯಿ.
ಕಾಯಿ ಒಂದ್ ಕಾಯಿ ಒಂದೇ ಹೊಡೆಯಲ್ಲ.
ಓ ಬಾಬಾ, ಒಂದಡಿ ಶಕ್ತಿ ಇದೆಯಾ?
ಏ ಹೊಡಿ ಹೊಡಿ ಠಕ್ ಅಂತ ಹೊಡಿಯೇ ಹೊಡಿ. ಏ ಚಂದ್ರ ಓಮ ಓಮ ಏ ಇಂಥ ಕಾರ್ಬಾರ ಮಾಡಕತ್ತಿದ್ರಿ ನಡಿ. ಚಲ್, ಮಮ್ಮಿ ಕಾಕರ್ತ ದೇಕ್ ಅಣ್ಣ ದೇಕ್ ಅಣ್ಣ.
ಹ್ಮ್ ಬೇಡ ಕಳ್ಸ ಬೇಡ.
ಅಣ್ಣ ಅಣ್ಣ ಏ ಸರಿ ಏ ಸರಿ.
ಅಂತಲ್ಲ.
ಫೋಟೋ ತೆಗೀನಿ.
ಹ್ಮ್ ನೀ ಮಾಡು, ನೀ ಮಾಡು, ನಮಸ್ತೆ ಮಾಡು. ಚಮಚ ಬಿಡು, ನಮಸ್ತೆ ಅಕ್ಕ ಮಾಡು, ಜಿಜ್ಜಿ ಮಾಡು. ಈ ಪುಯ್ ಸಾಕು ಬಂದ ಬಿಡ. ಬರ್ರಿ. ಓಕೆ ರೀ ಫ್ರೆಂಡ್ಸ, ಇಷ್ಟಂತ ದೇವ್ರ ಪೂಜೆ ಆಗೈತೆ ನೋಡ್ರಿ. ಸದ್ಯಕ್ಕೆ ಬಾಕ್ಲೆಲ್ಲ ಮುಂದಕ್ಕೆ ಮಾಡ್ತೀವಿ ರೀ. ನಮ್ಮ ಓಂಕಾರ ಸಮಯ ಗಿಮೆ ಏನು ಇದು ಮಾಡಲ್ಲ. ಒಂಚೂರು ಧಕ್ಕೆ ಆದ್ರೂ ಎಲ್ಲ ಅರಿಬಿ ಜಂಪರ್ ಹಾಕ್ತಿರ್ತೀವಲ್ರಿ.
ಏ ನಾನಿಟ್ಟು ನಮಸ್ಕಾರ ಮಾಡಿ ಬರ್ತೀನಿ ತಡ್ರವ.
ಹ್ಞೂ
ಮತ್ತು ನಾ ಹೊರಗೆ ಬಿದ್ದರೆ ಯಾವಾಗ ಏನೋ. ಶಿವ ಶಿವ ನಮ್ಮ ವರ್ಷ ಒಬ್ರಿಗೆ ಹಿಂಗ ಸಾಧಿಸ್ಕೊಡವ ಯವ್ವ, ನಮ್ಮವ್ವ ತಾಯಿ ನೀನವ ಯವ್ವ ಲಕ್ಷ್ಮವ್ವ. ಶಿವ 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 ಶಿವ.
ತ- ನೀ ಮಾಡ್ ನೀ ಮಾಡಮ್ಮ, ನೀ ಮಾಡು, ನೀ ಮಾಡು ಅಮ್ಮು, ನೀ ಮಾಡು.
ಯಾಕ ಏನು ಏನಂತೇಳಿ?
ಏ ಒಮ್ಮು, ನೀ ಮಾಡು, ನಮಸ್ತೆ ಮಾಡು.
ತೂಕರ್ ತೂಕರ್
ಸರ ಆಂಟಿ ನಮಸ್ಕಾರ ಮಾಡಕ್ ನಾ ಹಂಗ ನಕ್ಕನ.
ಏ ತೂಕರ್ ತೂಕರ್.
ಯಾವ ವಾಂಗಿನ ಎದುರಾಗುತ್ತವ ಇದಕ್ಕ.
ಐವತ್ತಂದಿದ್ನಲ್ಲ ಐನೇರ್ ಸಂಗು ಇವಾಗ ಶ್ರೀಗೆ ಸೇಮ್ ಹಂಗ.
ಹ್ಮ್ ಸರಿ.
ಇದು ಫುಲ್ ಹಳದಿ ಐತಿ.
ಹ್ಮ್
ಓ ಹೋ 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 ನಮ್ಮವ್ವ ತಾಯಿ ನೀನವ್ವ ಯವ್ವ ಲಕ್ಷ್ಮವ್ವ.
ಇನ್ನ ಇನ್ನ ಒಂದ್ ನಾಲ್ಕೈದು ಇದ್ದು, ಇವು ಎದ್ದಿದ್ರ ಅವಗೂ ಜೋಡಿ ಮ್ಯಾಗ ಹಾಕ್ಬಿಡ್ತಿದ್ವಿ.
ಹ್ಞೂ
ಎದ್ದಾಳ.
ಶಿವ ಶಿವ. ಕಾಯ್ದ್ರ ತಗೊಂಡ್ ತಗೊಂಬಚ್ಚಿಲ್ಲಿ ನಡಿಲ್ಲ.
ಬಾವಮ್ಮ.
ಹ್ಞೂ ಊಟ ಊಟ ಅಮ್ಮ ಊಟ.
ಬಾ ಅಪ್ಪಾಜಿ.
ಚಲ್ ಹ್ಞೂ ಜೆ ಜೆ ಚಲ್.
ಇಡಿಯವ. ಫ್ರೆಂಡ್ಸ್ ಬರ್ರಿ, ಎಷ್ಟೋ ಜನ ಎಷ್ಟೋ ಒಂದ್ಸಲ ನನಗ ಮ್ಯಾಚಿಂಗ್ ಬ್ಲೌಸ್ ಉಡ್ರಿ, ಮ್ಯಾಚಿಂಗ್ ಬ್ಲೌಸ್ ಉಡ್ರಿ ಅಂತ ಕಮೆಂಟ್ ಮಾಡ್ತಿದ್ರಿ. ಇವತ್ತು ಮ್ಯಾಚಿಂಗ್ ಸಾರಿ ಮ್ಯಾಚಿಂಗ್ ಬ್ಲೌಸ್ ಉಟ್ಟಿನಿ, ಹೆಂಗ್ ಕಾಣತ್ತೀನಿ ಅಂತೇಳಿ ಪ್ಲೀಸ್ ನನಗ ಕಮೆಂಟ್ ಮಾಡಿ ಹೇಳ್ರಿ. ಕಾರಣ ಇದೆ ರೀ, ಸಿಕ್ಕ ಎಲ್ಲ ಬ ಸಾರಿ ಬ್ಲೌಸ್ನು ಅದಾವ ನಾನು. ಆ ಬ ಇಷ್ಟು ಬರ್ಲಾರ್ದಕ್ಕ ನಾನು ಹುಟ್ಟಿದ್ದಿಲ್ಲ. ಈಗ ಒಂದ್ ಸ್ವಲ್ಪ ತೆಳ್ಳಗಾಗಿ ಒಂದೆರಡು ಹೊಲಿಗೆ ಹುಟ್ಟಿನ ಅಂತೇಳಿ ಬರಾತೈತಿ.
ಹಾ ಹಾ
ಹೆಂಗ್ ಕಾಣತ್ತಂತೆ ಕಮೆಂಟ್ ಮಾಡ್ರಿ. ಹೊರಗಡೆ ಹೋಗಿ ಒಂದೆರಡು ಫೋಟೋ ಶೂಟ್ ಮಾಡ್ಕೋತೀವಿ, ಬಾಯ್.
ಏ
ಒಂದೆರಡು ಫೋಟೋ ತಕೊಂಡ್ರ ಆಯ್ತು ಅಂತೇಳಿ ನಾನು ಬಂದೀನ್ರಿಪ್ಪ. ಆ ಮೋಮ್ ಅದಾನಲ್ರಿ, ಒಂದೊಂದೇ ಮಸ್ತಿ ಮಾಡಾಕತ್ತಿಲ್ರಿಪ್ಪ. ಬೈಲ್ ಇಲ್ಲಿ ಬೈಲ್, ನೀರೊಂದು ಇದೇ ಟೈಮಿಗೆ ಬಂದ್ಬಿಟ್ಟು ರೀ. ಇವಾಗ ನೋಡ್ರಿ ಮಮ್ಮಿ ನೀರು ತುಂಬಾಕತ್ತಾಳ. ಸೃಷ್ಟಿ ನಾನು ಒಂದೆರಡು ಚಂದ ಫೋಟೋ ತಗೋಬೇಕು ಅನ್ನೋಷ್ಟೊತ್ತಿಗೆನೆ ಮತ್ತು ನೀರ ಜಾಸ್ತಿ ಟೈಮ್ ಇರಂಗಿಲ್ಲಲ್ಲ, ಹಂಗಾಗಿ ಸೃಷ್ಟಿಕ ಹೋಗ್ಬಿಟ್ಲು. ಹಾಯ್ ಓಮು, ಇದು ಒಂದು ಡೇಂಜರ್ ರೀ ಒಂದು. ಪಾಸ್ ಮಾಡಪ್ಪಾಜಿ. ಏಕ್ ನಂಬರ್ ತುಜಿ ಕಂಬರ್ ಕೈ ಪಾಜ್ ಶೇಕ್ it shake it. ಕಿದಿ ನನ್ನವರ ಒಂದೆರಡು ಶಾರ್ಟ್ ವಿಡಿಯೋ ಮಾಡ್ಕೋಬೇಕು ಅಂತಂದ್ರ ವಿಡಿಯೋ ಮಾಡಕ್ಕೂ ಬಿಸಿ ಆಗ್ಬಿಟ್ರಿ ಇಬ್ರು. ಈಗ ಇರ್ಲಿ ರೀ. ಟಗಡಗಡಗಡ ಓಮು ಓಮು ಗುಂಡಾರಿ ಗುಂಡ ನೋಡ್ರಿ ಹೊಸ ಹಂಗ್ಯಾಗ ಹಳೆ ಕಲ್ಲಿಟ್ಟೊಳಕ್ ನೋಡ್ತಾನ ಮಮ್ಮಿಜಿ.
ಐ ವಾ ಇದು
ಏನ್ ಸರ್ಕಸ್ ಮಾಡಿರ್, ಗುಂಡಿ ಬಿಚ್ಚಿತಾವ ಗುಂಡಿ ಬಿಚ್ಚಿತಾವ.
ಇಲ್ಲ ಇದಕ್ರೀ ಓ
ಹಾ ಬಿಡು ಬಿಡು, ಹಿಡಿ ಇಲ್ಲಿ.
ಬಾ ಫ್ರೆಂಡ್ಸ್ ನೋಡ್ರಿ, ಮಸ್ತ್ ರೆಡಿ ಆಗಿವಿ ಅಂತೇಳಿ ಸಿಕ್ಕಂಗ ಶಾರ್ಟ್ ವಿಡಿಯೋ ವಿಡಿಯೋ ಮಾಡ್ಬೇಕಂತ ನಾವ್ ಅನ್ಕೊಂಡ್ವಿ. ನೀರನ್ನು ಬಂದು ಅದ ಟೈಮಿಗೆ. ಇನ್ನೊಂದಂದ್ರ ಓಂಕಾರ ಮೊದಲು ನಮ್ ಶ್ರೀ ಮಾಡ್ತಾನ ಅನ್ಕೊಂಡಿದ್ದ, ಇವನು ಬಾಳ ಮುದ್ದ ಮದನ್ರಿ. ಈ ಕಡೆ ನೋಡಂದ್ರ ಗೋಣ ಆ ಕಡೆ ತಿರ್ಗಸ್ತಾನ, ನಮ್ಮ ಮೊಬೈಲ್ ಹಿಡಿದ್ ನಾನು ಕುಂದ್ರಂದ್ರ ನಿಂದಿರ್ತಾನ, ನಿಂದ್ರ ಅಂದ್ರ ಕುಂದಿರ್ತಾನ. ಓಮ ಬಾಯ್.
ಯಾವತ್ತಿಗೆ ಹುಡುಗರು ಹಂಗ ನೋಡ್ರಿ. ನಮ್ಮ ಓಮ ಭಾರಿ ಚಿ ಶ್ರೀ ಪಿಲ್ಯ ಭಾಳ ಚಂದ ಮಾತಾಡ್ತಿತ್ತು.
ಅವ ಬಾಳ ಸಣ್ಣವಿರಕಲ್ಲೇನು ಡ್ಯಾನ್ಸ್ ಮಾಡೋದು, ಓ ಹ್ಮ್ ಬಾಳ ಸಣ್ಣವಿರಕಲ್ಲೇನು ಡ್ಯಾನ್ಸ್ ಮಾಡೋದು, ಹಾಡ ಹಾಡೋದು, ಹಾಯ್ ಮಾಡೋದು ಎಲ್ಲ ಬಾಳ ಚಂದ ಮಾಡ್ತಿದ್ದಾರೆ.
ಹ್ಮ್ ನೋಡ್ರಿ, ಐದ್ ದಿನ ಆಗಿತ್ತು ನೀರ್ ಬಂದಿದ್ದಿಲ್ಲ, ಈಗ ನೀರ್ನು ಬಂದುವು.
ಹ್ಮ್
ಇಬ್ರು ಏನ್ ಭಾರಿ ಸೂಪರ್ ಆಗಿದ್ರು. ಈಗೆಲ್ಲ ಡ್ರೆಸ್ ಕಳೆದು ನೀರ್ ತುಂಬಕತ್ತಾರ. ಎಲ್ಲರಿಗಿ ಹಾಯ್.
ಹಾಯ್.
ಇದ ಸೀರೆಗ ಇದ ಜಂಪರ್ದಾಗ ಏನ್ ಅನಸ್ತಾಳ ನೋಡ್ರಿ.
ಓ ಓ
ಇವೆಲ್ಲ ಮೊದಲಿನ ಸೀರೆ, ಮೊದಲಿನ ಜಂಪರ. ನಿಮ್ಗೆ ಏನೆಲ್ಲ ಅನ್ಸುತ್ತಾ? ಹ್ಞೂ ಹ್ಞೂ ನೀವು ರೇಟ್ ಹೇಳ್ರಿ ಹಂಗ ಮನ್ಯಾಕ.
ಹೇಳೋಣ.
ಹ್ಞೂ ನೋಡ್ರಿ, ಕಟ್ಟಿ ಮ್ಯಾಗ ಇಷ್ಟೆಲ್ಲ ಅದಾವ, ಎಲ್ಲ ಉದ್ದಬೇಕು ತುಂಬಬೇಕು. ಈಗ ಸಿಂಟ್ಯಾಕ್ಸಿಗೆ ಹಚ್ಚೀನಿ ಅದೊಂದು ಆ ಮನ್ಯಾಗ ಇಟ್ಟೀನಿ.
ಅಮ್ಮ ಕರಿ ಪುಟ್ಟಿ, ಕರಿ ಪುಟ್ಟಿ.
ಕರಿ ನಾಯಿ ಚೂ ಬಿಟ್ಟಾಳು, ಕರಿ ಪುಟ್ಟಿ ಕೇಳ್ತಾಳು. ಆ ಸಿಂಟ್ಯಾಕ್ಸಿಗೆ ಹಚ್ಚೀನ್ರಿ. ಹಿಂಗ ಬಂದು ಬ್ಯಾರಲ್ ತುಂಬಬೇಕು, ಹಿಂಗಿಷ್ಟು ಉದ್ದಬೇಕು. ಈಗ ಎಲ್ಲರಿಗಿ ನನ್ನ ಕಡೆಲಿಂದ ಹಾಯ್ ರೀ. ನಮ್ಮ ಸೀತಾಪತ್ತಲ್ ಗಿಡ ನೋಡ್ರಿ, ಹಿಂಗ ಬಂತು ಅಂದ್ರೆ ನಮ್ಮ ಮಲ್ಲಿಗೆ ಹೂವಿನ ಗಿಡ ನೋಡ್ರಿ. ಇದು ಮನಿ ಮ್ಯಾಗ ದುಂಡವ ಮಲ್ಲಿಗಿ ದುಂಡವ ಶಾವಂತ್ಗಿ ದುಂಡವ ಮಲ್ಲಿಗಿ ದುಂಡವ ಶಾವಂತ್ರಿ ದಂಡವ ಬಾರವ ಸೋ.
ಬರ್ರಿ, ನಾನು ಹಂಗೆ ಅಡ್ಗಿನ ಏನು ಮಾಡೀನಿ ಅಂತ ಹೇಳಿ ತೋರಿಸ್ತೀನಂತ. ಎಲ್ಲ ಅಡ್ಗಿನೂ ಕೆಳಗಿಟ್ಟಿವ್ರಿ ಮಾಡಿ. ಸಾಂಬಾರ್ ಇದು ಸಾಂಬಾರ್ ಅನ್ನೋದ್ಕಿನ್ನ ಕಟ್ಟಿನ ಸಾರು, ಅಂಬ್ರ ಅಂತಾರ. ಮಾಡೀನಿ ನೋಡ್ರಿ ನಾನೇ. ಹುಂಚಿ ಹುಳಿ ಇದಕ್ಕೇನೋ ಜಾಸ್ತಿ ಹಾಕಿರಲ್ಲ. ಏನು ಬ್ಯಾಳಿ ಕುದಿಸೋಳಮ್ದಾಗ ತೊಗೊಂಡಿರ್ತೀವಲ್ರಿ ಕಟ್ಟು, ಆ ಕಟ್ಟು ಒಂದಿಷ್ಟು ಕೊಬ್ಬರಿ, ಒಂದು ಉಳ್ಳಾಗಡ್ಡಿ ಇವೆಲ್ಲ ಸುಟ್ಕೊಂಡು ಕೇಸಿ ಮಿಕ್ಸಿ ಮಾಡ್ಕೊಂಡು ಮಾಡಿರ್ತೀವ್ರಿ ಅಂಬ್ರನ. ಹುಂಚಿ ಹುಳಿ ಅದು ಜಾಸ್ತಿ ಹಾಕಿ ಕಡುಬ್ರಿ. ಈ ಕಡೆ ನೋಡ್ರಿ ಮೊನ್ನೆ ಕಾಸಿರೋ ಅಂಥ ತುಪ್ಪ, ಅದನ್ನೇನು ತೋರ್ಸಕ್ಕೆ ಹೋಗುದಿಲ್ಲ. ಬದ್ನಿಕಾಯಿ ಪಲ್ಯ ಅದನ್ನು ಎಷ್ಟು ಮಸ್ತ್ ಟೇಸ್ಟ್ ಆಗೈತಿ ಅಂತಂದ್ರೆ ಭಾರಿ ಮಸ್ತ್ ಮನಸ್ಸು ಕೊಟ್ಟು ನಾನೇ ಅಡ್ಗೆ ಮಾಡೀನಿ. ಜಾಸ್ತಿ ನೀರು ಹಚ್ಚಿಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಪಲ್ಯ. ಈ ಕಡೆ ನೋಡ್ರಿ ಹಪ್ಪಳಗಳು ಸೂಪರ್ ಆಗದವು. ಬರಲಿ ಹಂಗೆ ತೋರಿಸ್ತೀನಿ, ನಾನು ಇಟ್ಕೊಂಡಿನಿ ಊಟಕ್ಕೆ. ಇಲ್ಲಿ ನೋಡ್ರಿ ಎಲ್ಲ ರೆಡಿ ಇಟ್ಕೊಂಡಿನಿ. ನಂಗೆ ಸಾಂಬಾರು ಅಂದ್ರೆ ಭಾಳ ಇಷ್ಟ. ತುಪ್ಪ, ಕಡುಬು, ಪಲ್ಯ, ಚಪಾತಿ, ಕಟ್ಟಿನ ಸಾರು ಹಾಕ್ ನಂಗೆ ಭಾಳ ಇಷ್ಟ ಕಟ್ಟಿನ ಸಾರು ಅಂದ್ರೆ. ಉಣ್ಣ ಮುಂದೆ ಒಂದು ಸ್ವಲ್ಪ ಸ್ವಲ್ಪ ಉಂಡ್ರಾತ್ ಅನ್ಕೊಂಡು ಈ ಥರ ಇಟ್ಟಿನಿ ನೋಡ್ರಿಪ್ಪ. ಊಟ ಮಾಡ್ತೀನಿ ರೀ, ಊಟ ಮಾಡೋಣ, ನಿಮ್ಗೆ ಮತ್ತೆ ಸಿಗ್ತೀನಂತ.
ಹಾಯ್ ಫ್ರೆಂಡ್ಸ, ಬರ್ರಿ ಇಲ್ಲಿ ನೋಡ್ರಿ ಊಟ ಮಾಡತ್ತೀನಿ, ಮತ್ತೆ ಸಿಗ್ತೀನಿ ಅಂತೇಳಿ ಮತ್ತೆ ಹಾಗೆ ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಒಂಥರ ಬೇಜಾರಾತ್ರಿ, ಯಾಕಂದ್ರ ಮಸ್ತ್ ಅಂದ್ರ ಮಸ್ತಾಗಿ ರೆಡಿ ಆಗಿದ್ವಿ, ಎಲ್ಲ ರೆಡಿ ಆಗಿಯಪ್ಪ ಅನ್ನೋ ಟೈಮಿಗೆ ಬಂದ್ಬಿಟ್ರು ರೀ ನೀರು. ಹೇಳಿದ್ನಲ್ರಿ ನೀರ ಇದ್ದಿಲ್ಲ, ಇವತ್ತು ನೀರು ತೊಗೊಂಬಂದಿವಿ ಅಂತೇಳಿ. ನೀರು ಬಂದು ತುಂಬಿರತ್ ಅನ್ಕೊಂಡು ತುಂಬಾಕ್ ರೆಡಿ ಆದ್ವಿ. ಹಂಗಾಗಿ ರೀಲ್ಸು ಪೀಲ್ಸ್ ಏನು ಮಾಡಕ್ ಹೋಗ್ಲಿಲ್ಲ. ಈ ಕಡುಬೊಳಗ ಈ ಬದ್ನಿಕಾಯಿ ಪಲ್ಯ ಈ ಥರ ಹಚ್ಕೊಂಡು ಹ್ಮ್ ಮತ್ತೊಂದು ಸ್ವಲ್ಪ ಕಡುಬೊಳಗ ತುಪ್ಪ, ಬದ್ನಿಕಾಯಿ. ನಮ್ಮ ಕಡೆ ಸಿಹಿ ಊಟದ ಪಲ್ಯ ಉಣ್ತಾರೆ. ಶೀರಾ ಮಾಡಿದ್ರೆ ಅದ್ರ ಜೊತೆ ಬದ್ನಿಕಾಯಿ ಪಲ್ಯ ಮಾಡಬೇಕು, ಇದಕ್ಕಂದ್ರೆ ಅದು ಶೀರಾದ ಟೇಸ್ಟ್ ಸಿಗಂಗಿಲ್ಲ,
ಸೀರಾ ಖಾಲಿನೂ ಆಗುದಿಲ್ಲ ಅದು.
ಖಾಲಿನೂ ಆಗೋದಿಲ್ಲ. ಬದ್ನಿಕಾಯಿ ಪಲ್ಯ ಇತ್ತು ಅಂದ್ರೆ ಶೀರಾ ಹೋಗ್ತೈತಿ ನಮ್ಮ ಉತ್ತರ ಕರ್ನಾಟಕ ಸೈಡು. ಸಜ್ಕ ಮಾಡಿದ್ರೆ ಅದ್ರ ಜೊತೆಗೆ
ಬದ್ನಿಕಾಯಿ ಪಲ್ಯ.
ಬದ್ನಿಕಾಯಿ ಪಲ್ಯ ಬೇಕ್ರಿ. ಹೋಳ್ಗಿ ಊಟ ಊಟ ಇತ್ತಂದ್ರೆ ಅದ್ರ ಜೊತೆಗೆ ಬದ್ನಿಕಾಯಿ ಪಲ್ಯ ಬೇಕೇ ಬೇಕ್ರಿ. ಗೊತ್ತಿರ್ಲಾರ್ದವ್ರು ತಿಳ್ಕೊರಿ, ಇಲ್ಲ ಅಂತಂದ್ರ ಉತ್ತರ ಕರ್ನಾಟಕ ಸೈಡ್ದವ್ರಿಗೆ ಕೇಳ್ಕೊರ ನನ್ ಮಾತು ಖರೇವೋ ಸುಳ್ಳು ಅಂತೇಳಿ. ಸೀರಾದ ಜೊತೆಗೆ ಬದ್ನಿಕಾಯಿ ಪಲ್ಯ ಕಾಂಬಿನೇಷನ್ ಇದ್ದಿಲ್ಲ ಅಂದ್ರೆ ಅದು ಶೀರಾ ಕಿತ್ತದೇ ಇಲ್ರಿ. ಮಗನ ಬದ್ನಿಕಾಯಿ ಪಲ್ಯ ಇತ್ತು ಅಂತಂದ್ರೆ ನೀವು ಶೀರಾ ಒಂದು ತುತ್ತು ತಿನ್ನೋರು ಆ ಒಂದ್ ಜಾಸ್ತಿ ತಿಂತಾರ, ಏನೂ ತಿನ್ನಲ್ಲ ಅನ್ನೋರು ಕೂಡ ಒಂದ್ ತಿತ್ತು ಒಂದು ತುತ್ತು ತಿಂತಾರ. ಹಂಗಿರುತ್ತೆ ನಮ್ ಕಡೆ ಊಟ ಅಂದ್ರ. ಬಾಯ್ ಯಾಕೆ ಬಜ್ಜಿ ರೀ, ಬಜ್ಜಿ ಬಜ್ಜಿ ತಿಂತಿ? ಹ್ಮ್ ಅಯ್ಯೋ ಆಯ್ತು ಚಲ್ ಆಯ್ತು.
ಬಜ್ಜಿ ತೊಂಬಾರಪ್ಪ, ತೊಂಬ.
ಹಾಯ್ ಹಲೋ ಫ್ರೆಂಡ್ಸ್, ಬರ್ರಿಪ್ಪ. ಈಗ ನಾ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸಂಜೆ ಕಡೆ ಮಧ್ಯಾಹ್ನನೇ ಮಾಡ್ಬೇಕಿತ್ತು ಬಜ್ಜಿ. ನೋಡಿದ್ರಲ್ಲ, ಎಲ್ಲ ಪೂಜೆ ಮಾಡಿ ನೀವ ಅಂತ ಫೋಟೋ ಗಿಟ ತಕ್ಕೊಂಡು ಊಟ ಮಾಡ್ಬೇಕು ಚಂದಾಗ ಅನ್ನೋಷ್ಟೊತ್ತಿಗೆ ನೀರು ಬಂದ್ಬಿಟ್ಟು, ಹಂಗಾಗಿ ಬಜ್ಜಿ ಮಾಡೋದಾಗಿದ್ದಿಲ್ಲ. ಬಜ್ಜಿ ಮುಂಚೆ ಮಾಡಿಟ್ಬಾರ್ದಂತೆ ಮಾಡಿಟ್ಟಿದ್ದಿಲ್ಲ. ಹಾಗಲಕಾಯಿ ಬಜ್ಜಿ ನೋಡ್ರಿ, ಇದು ಚಿಪ್ಸ್ ಅಲ್ಲಿ ಗೋದಾಗ ಮಾಡ್ತಿದ್ನಲ್ಲ ಅದೇ ಥರ. ಹ್ಞೂ
ಬಜ್ಜಿ ಬಜ್ಜಿ ದೇರೆ.
ಇನ್ನೊಂದಿಷ್ಟು ಇಟ್ಟಿನ್ರಿ, ನಾಳೆ ಊಟ ಮಾಡಕ್ಕೆ ಮಾಡಿದ್ರ ಅಂದ್ಕೊಂಡು. ಇದ್ರಾಗ ಹುಂಚಿ ಹುಳಿ ಎಷ್ಟೊಂದು ಹುಂಚಿ ಹಣ್ಣಿನ ಹಾಕಿ ಅದ್ರ ರಸ, ಅದ್ರ ಜೊತೆಗೆ ಉಪ್ಪು, ಒಂದಷ್ಟು ಹಳದಿ ಮಿಕ್ಸ್ ಮಾಡ್ಕೇಸಿ ಇದ್ರೊಳಗೆ ನೆನೆ ಇಟ್ಟಿದ್ದೆ ರೀ ಹಾಗಲಕಾಯಿನ ಮಧ್ಯಾಹ್ನನೇ. ಅವನೇನೈತಿ ಒತ್ತೆಗ ಹೆಚ್ಚಿಗೆ ಹಿಂಡಿ ತಕ್ಕೊಂಡು ಒಂದಿಷ್ಟು ಕಡ್ಲಿ ಹಿಟ್ಟು, ಬಾಂಬೆ ರವೆ, ಮತ್ತೇನದ ಈ ಮಾಮೂಲಿ ಖಾರ ಅದೇನು ಹಾಕ್ತೀವಲ್ಲ ಗರಂ ಮಸಾಲ ಅದೆಲ್ಲ ಹಾಕಿ ಬಜ್ಜಿ ಮಾಡೀನಿ. ಖರೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ.
ಕಬಾಬ್ ಮಸಾಲ ಯೂಸ್ ಮಾಡಿದ್ರೆ ಕಬಾಬ್ ಮಸಾಲ ಯೂಸ್ ಮಾಡಿದ್ರೆ ನಡೀತದ. ಈ ಬಜ್ಜಿ ಗುಂಡು ಬಜ್ಜಿ ರೀ. ಇದಕ್ಕೆ ಕ್ಯಾಬೀಜ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇಷ್ಟು ಮಸ್ತ್ ಆಗ್ಯಾವ ಅಂದ್ರೆ ಅಂಗಡಿ ಅಂತಾರ ಆಗ್ಯಾವಲ್ಲ ಮಮ್ಮಿ.
ಮಸ್ತ್.
ಸ್ಮೂತ್ನು ಹಂಗೆ ಬಂದವ್ರಿ ನೋಡ್ರಿ ಇಲ್ಲಿ. ಟೇಸ್ಟ್ನು ಕೂಡ ಹಂಗೆ ಏಕ್ ನಂಬರ್ ಮಸ್ತ್ ಆಗ್ಯಾವು. ಇನ್ನೇನ್ರಿಪ್ಪ, ಶ್ರಾವಣ ಸ್ಟಾರ್ಟ್ ಆಯ್ತು, ಎಲ್ಲ ಹಬ್ಬಗಳು ಸಾಲಿನ ಮೇಲೆ ಸಾಲು ಒಂದೇ ಬರ್ತಾವ ಈಗ. ಆ, ಶ್ರಾವಣದಾಗೆ ನಾಲ್ಕು ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಮಾಡೋರು. ಆ, ಪ್ರತಿ ಶುಕ್ರವಾರ ದಿನನೂ ಬ್ಯಾಳಿಗೆ ಹಾಕಿ ಪೂಜೆ ಮಾಡಿ ಒಂಥರ ಹಬ್ಬದ ವಾತಾವರಣ ಇರ್ತೈತಿ. ನೆಕ್ಸ್ಟ್ ಈಗ ರಕ್ಷಾಬಂಧನ ಬರ್ತೈತ್ರಿ ಫ್ರೆಂಡ್ಸ, ಮತ್ತ ಗಣಪತಿ ಬರ್ತೈತಿ. ಶ್ರಾವಣದೊಳಗ ಕೆಲವೊಂದ್ ಹಳ್ಳಿ ಒಳಗ ಆ, ಸೋಮವಾರ ಸೋಮವಾರ ಊರ್ ಜಾತ್ರೆ ನಡಿತೈತಿ. ನಮ್ಮ ಊರಾಗನು ಕೂಡ ಶ್ರ ಶ್ರಾವಣ ಸೋಮವಾರ ಲಾಸ್ಟ್ನೇ ಸೋಮವಾರ ಕೋಳೂರು ಕೊಟ್ಟೂರು ಬಸವೇಶ್ವರನ ಜಾತ್ರೆ. ನಮ್ಮ ಅಕ್ಕರ ಊರಾಗ ನೆರವಂಚಿ ಒಳಗ ಮೂರನೇ ಸೋಮವಾರ ಆ, ಗುಡ್ಡದ ಸಿದ್ದಪ್ಪನ ಜಾತ್ರೆ. ಒಟ್ಟ ಶ್ರಾವಣದೊಳಗ ಸೋಮವಾರ ವ- ಹಿಂಗ ಒಟ್ಟ ಸೋಮವಾರಗಳು ಜಾತ್ರೆ ಇರ್ತಾವು. ಒಂಥರ ಶ್ರಾವಣ ಬಂತಂದ್ರ ಇದು ಸ್ಟಾರ್ಟ್ ಆದಂಗೆ ರೀ. ಮತ್ತ್ ಈಗ ನಾಗರ ಪಂಚಮಿ ಫಸ್ಟ್ ಶ್ರಾವಣ ಸ್ಟಾರ್ಟ್ ಆಗನ ಬರೋದೇ ನಾಗರ ಪಂಚಮಿ ರೀ. ಈ ನಾಗರ ಪಂಚಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ರಕ್ಷಾಬಂಧನ, ಆ, ಊರ್ ಜಾತ್ರಿ ಎಲ್ಲಾನು ಈ ದೀಡ್ ತಿಂಗಳು ಮಾತ್ರ ಮಸ್ತ್ ಅಂದ್ರ ಮಸ್ತ್ ಹಬ್ಬ ಇರ್ತೈತಿ. ಎಲ್ಲಾರು ಕೂಡ ನೀವು ಕೂಡ ಆಚರಿಸ್ರಿ ಅಂತ ಹೇಳ್ಕೊತ ಈ ವಿಡಿಯೋನ ಈ ಬಜ್ಜಿ ಒಳಗನೆ ಎಂಡ್ ಮಾಡ್ತೀನಿ. ದಯವಿಟ್ಟು ನೀವು ಕೂಡ ಹಬ್ಬ ಮಾಡೋರು ಈ ತರ ಬಜ್ಜಿ ಮಾಡ್ಕೊಂಡ್ ತಿನ್ರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನಾಳೆ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೂ ನಾನು ಬಾಯ್ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ಇದೇ ತರ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಬಾಯ್.